ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಯರಗೊಪ್ಪ. ಇಂದು ಬಾದಾಮಿಯಲ್ಲಿ ಜನತಾದಳ ಜಾತ್ಯತೀತ ಪಕ್ಷದ ವತಿಯಿಂದ ಇವತ್ತಿನ ದಿವಸ ಯುವ ಘಟಕದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಕಾರ್ಯಕರ್ತರ ಸಮಾವೇಶ ಮತ್ತು ಆ, ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಬಾದಾಮಿಯ ವೀರಪುಲಕೇಶಿ ಆವರಣದಲ್ಲಿ ಇವತ್ತಿನ ದಿವಸ ಕಾರ್ಯಕ್ರಮ ಬಹಳ ಜನಸಾಗರದಿಂದ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರೊಂದಿಗೆ ಇವತ್ತಿನ ದಿವಸ ಸಮಾವೇಶ ನಡೀತಾ ಇದೆ.
ಬಂಧುಗಳು, ಏನು ಚಾಲುಕ್ಯರ ಚಾಲುಕ್ಯರ ನಾಡಿನ ಐತಿಹಾಸಿಕ ಈ ಒಂದು ಪರಂಪರೆಯನ್ನ ಮತ್ತೊಮ್ಮೆ ಕನ್ನಡ ನಾಡಿನ ಮಣ್ಣಿನ ಮಗ, ನಮ್ಮೆಲ್ಲರ ಹೆಮ್ಮೆಯ ಸನ್ಮಾನ್ಯ ಶ್ರೀ ದೇವೇಗೌಡರು ಇಡೀ ದೇಶವನ್ನ ಆಳುವುದರ ಮುಖಾಂತರ ಪ್ರಧಾನಿಯಾಗಿ ಯಾರಾದರೂ ಚಾಲುಕ್ಯರ ನಂತರ ದೇಶವನ್ನ ಮುನ್ನಡೆಸುವವರಪ್ಪ ಅಂದ್ರ ಸನ್ಮಾನ್ಯ ದೇವೇಗೌಡರಂತ ಬಹಳಷ್ಟು ಅಭಿಮಾನದಿಂದ ನಾನು ಹೇಳಿಕೊಡ ಬಯಸ್ತಾ ಇದ್ದೀನಿ. ಆ ಕುಲದ ಕುವರ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಕರ್ನಾಟಕದ ಒಂದು ರಾಜಕಾರಣದ ವ್ಯವಸ್ಥೆಯಲ್ಲಿ ಇವತ್ತೊಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಭವಿಷ್ಯದ ನಾಯಕರಾಗಿ ಇಡೀ ರಾಜ್ಯದ ಉದ್ದಗಲೂ ಕೂಡ ಪಕ್ಷ ಸಂಘಟನೆಯನ್ನು ಮಾಡ್ತಾ ಇರ್ತಕ್ಕಂಥ ಜಾತ್ಯತೀತ ಜನತಾದಳ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲರ ಹೆಮ್ಮೆಯ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಒಂದು ಸಮಾವೇಶಕ್ಕೆ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ತಿಳಿ ಹೇಳ್ರಿ, ಇವತ್ತು ಎಲ್ಲರ ಮನವೊಲಿಸುವ ಕೆಲಸ ಮಾಡಿ ಪಕ್ಷ ಸಂಘಟನೆ ಮಾಡ್ರಿ, ನಿಮ್ಗೆ ಅವಕಾಶ ಬಂದೇ ಬರ್ತಂತ ಇವತ್ತು ನಮಗೆ ಭರವಸೆ ಕೂಡ ಕೊಟ್ಟಿದ್ದಾರೆ ಅಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಈ ಹಿನ್ನೆಲೆ ಒಳಗ ನಾನು ಎಲ್ಲ ಮುಖಂಡರು ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಇನ್ನ ಮೂರು ವರ್ಷ ಐತೆ ಅಂತ ಸುಮ್ ಕೊಡಕ್ ಹೋಗ್ಬೇಡ. ಈ ಬಂದು ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಸಭೆ, ಪುರಸಭೆ ಚುನಾವಣೆಗಳು ಬರ್ತಾ ಇದ್ದಾವ. ಈಗಿನಿಂದಲೇ ಸಂಘಟನೆ ಪ್ರಾರಂಭ ಆಗ್ಬೇಕು. ನಾ ಹೇಳ್ತಾ ಇರ್ತೀನಿ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ, ನೀವು ನಿಮ್ಮ ಮನೆ ಕೆಲಸ ಬಿಟ್ಟು ಏನು ಉಪವಾಸದಿಂದ ಅಡ್ಡಾಡಿ ಎಲ್ಲ ಪಕ್ಷ ಸಂಘಟನೆ ಕೆಲಸ ಮಾಡಿದ್ದೀರಿ ನನ್ನ ಪರವಾಗಿ, ನಾನ್ ನಿಮ್ಮ ಈ ಒಂದು ಚುನಾವಣೆ ನಿಮ್ ಪರವಾಗಿ ನಾ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ನಾವು ಸಂಘಟನೆ ಮಾಡೋಣ. ಬರ್ತಕ್ಕಂಥ ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು, ಇವತ್ತು ಎರಡು ತಾಲೂಕ್ ಪಂಚಾಯತಿ ಮತ್ತು ಎಲ್ಲ ಜಿಲ್ಲಾ ಪಂಚಾಯತಿ ಮೈತ್ರಿ ಪಕ್ಷ ಜೊತೆಗೂಡಿ ಗೆಲ್ಲೋದ್ರ ಮುಖಾಂತರ ಪಕ್ಷದ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋ ಕೆಲಸ ನಮ್ಮೆಲ್ಲರೂ ಆಗ್ಬೇಕಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಶಾಸಕರಾದ್ರು. ಶಾಸಕರಾಗಿ ನಾನು ಸಾವಿರಾರು ಕೋಟಿ ಅನುದಾನ ತಂದಿದ್ದೀನಿ ಅಂತೇಳಿ ಇವತ್ತಿನವರೆಗೂ ಹೇಳ್ತಾರೆ, ಇವತ್ತಿನವರೆಗೂ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಲಿ, ಅನುದಾನ ಕೊಟ್ಟಂತ ಪುಣ್ಯಾತ್ಮ ಯಾರಪ್ಪ ಅಂದ್ರೆ ಕುಮಾರಸ್ವಾಮಿ ಅವರು ಅಂತ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಕುಮಾರಸ್ವಾಮಿ ಅವರು ಅವತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಬಜೆಟ್ ಅಲ್ಲಿ ಬುಕ್ಕ ತಗೊಂಡ್ ನೋಡ್ರಿ, ಐನೂರ ಅರವತ್ತು ಕೋಟಿ ರೂಪಾಯಿ ಕೆರೂರು ನೀರಾವರಿ ಏತ ಯೋಜನೆ, ಕೆರೂರು ಏತ ನೀರಾವರಿ ಯೋಜನೆ ಘೋಷಣೆ ಮಾಡಿ ಅನುದಾನವನ್ನು ಕೊಟ್ಟವರು ಕುಮಾರಸ್ವಾಮಿ ಅವರು, ನಿಮಗೆ ಗೊತ್ತಿರಲಿ. ಎರಡ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೆರೂರು ಮತ್ತು ಬದಾಮಿ ಪಟ್ಟಣಕ್ಕೆ ಕುಡಿಯುವ ನೀರಿನಾಗಿ ಎರಡ್ ಸಾವಿರದ ಹದಿನೆಂಟು ಡಿಸೆಂಬರ್ ನಲ್ಲಿ ಬೆಳಗಾವಿ ಅಧಿವೇಶನ ಕ್ಯಾಬಿನೆಟ್ ನಲ್ಲಿ ಘೋಷಣೆ ಮಾಡಿ ಅನುದಾನ ಅನುಮೋದನೆ ಕೊಟ್ಟವರು ಕುಮಾರಸ್ವಾಮಿ ಅವರು. ಇವತ್ತು ಏಳೆಂಟು ನೂರು ಕೋಟಿ ರೂಪಾಯಿ ಅನುದಾನ ಬಿಟ್ಟು ಮತ್ತೆ ಯಾವ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯವರಿಗೆ ಇಲ್ಲಿವರೆಗೆ ಸಮರ್ಪಕವಾಗಿ ಮಾಡ್ಲಿಕ್ಕಾಗಿಲ್ಲ. ನೂರಾರು ಸಮಸ್ಯೆಗಳಿದ್ದಾವೆ, ನೂರಾರು ಸಮಸ್ಯೆಗಳಿದ್ದಾವೆ. ಕೆರೂರು ಏತ್ ನೀರಾವರಿಗೆ ಏನು ಕುಮಾರಸ್ವಾಮಿ ಅವರು ಅನುದಾನ ಬಿಡುಗಡೆ ಮಾಡಿದ್ರು, ಆ ಯೋಜನೆ ಆ ಅನುದಾನದಲ್ಲಿ ಅಷ್ಟೇ ಮುಗಿದು ಇಲ್ಲಿವರೆಗೆ ಒಂದು ರೂಪಾಯಿ ಕೂಡ ಅನುದಾನ ಎರಡು ವರ್ಷದಲ್ಲಿ ಬಿಡುಗಡೆ ಮಾಡ್ಲಿಕ್ಕಾಗಿಲ್ಲ ಯೋಜನೆ ಪೂರ್ಣಗೊಳಿಸಲಿಕ್ಕೆ. ಹಲವಾರು ಸಮಸ್ಯೆಗಳ ವಿಚಾರ ಬಂದಾಗ ಇವತ್ತು ಗುಳೇದಗುಡ್ಡದಲ್ಲಿ ಏಕಾರ ಬಂಧುಗಳು ಬಂದಿದ್ದಾರೆ. ಹೇಳಿದ್ರೆ ಗುಳೇದಗುಡ್ಡದಲ್ಲಿ ಜವಳಿ ಪಾರ್ಕ್ ಮಾಡ್ತೀನಿ ಅಂತ ಹೇಳಿ. ನೀವೇ ಮುಖ್ಯಮಂತ್ರಿ ಇದ್ರಲ್ರಿ, ನೀವೇ ಮುಖ್ಯಮಂತ್ರಿ ಇದ್ದೀರಲ್ಲ, ನಿಮ್ಗೆ ಯಾರ ಕೈಯನ್ನು ಕಟ್ಟಿದ್ದಾರ? ಮಾಡಿ ಜವಳಿ ಪಾರ್ಕು ನೋಡ್ರಿ. ನೀವು ಮುಳಗಡೆ ಹಳ್ಳಿಗಳಿಗೆ ಹೋಗ್ರಿ, ನಮ್ಮೆಲ್ಲ ಮುಳಗಡೆ ಗ್ರಾಮದ ಬಂದಿ ಮುಳಗಡೆ ಗ್ರಾಮದಲ್ಲಿ ಸಾಕಷ್ಟು ನಮ್ಮ ಹಿರಿಯರು ಬಂದಿದ್ದೀರಿ. ಕಣ್ಣಲ್ಲಿ ನೀರ್ ಬರ್ತಾ ಇದೆ ಸರ್, ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಪ್ರವಾಹದಂತ ಮುಳುಗಡೆ ಹಳ್ಳಿಗಳ ಶಿಫ್ಟ್ ಮಾಡಿದ್ರು. ಅವತ್ತೇನು ಆ ಪುಣ್ಯಾತ್ಮ ಯಡಿಯೂರಪ್ಪ ನೆನೆಸ್ಬೇಕಾಗತ್ತ ನಾ ಈ ವೇದಿಕೆಯಲ್ಲಿ. ಅವ ಜಾಗ ಕೊಟ್ಟು ಮನೆ ಕೊಚ್ಚ ಕೊಟ್ಟ ಅದಾದ ನಂತರ ಹದಿನೈದು ವರ್ಷ ಆದ್ರೂ ಕೂಡ ಒಂದು ಗರ್ಸ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಮಣ್ಣು ಹಾಕ್ತಾ ಇಲ್ಲ. ರೋಡಿಗೆ ಗೊತ್ತಿರ್ಬೋದು ಎಲ್ಲ ಮಾಧ್ಯಮಸಂತವ್ರು. ಏನವ್ರ ಮುಖಂಡರು ಶಾಸಕರಿದ್ರು ಕೂಡ ಯಾವ ವೇಳೆಯಲ್ಲಿ ಎಷ್ಟು ಅನುದಾನ ಬಂದಿದೆ ಅಂತೇಳಿ ಚರ್ಚೆ ಕೂಡ ನಿಮ್ಗೆ ಆಹ್ವಾನ ಕೂಡ ತಯಾರಿದ್ದೀನಿ ಅಂತ ನಾನು ಹೇಳಿ ಕೂಡ ಬಯಸ್ತೇನೆ. ಅವತ್ತು ನಾನು ಪಾದಯಾತ್ರೆ ಮಾಡಿದಾಗ ಎಷ್ಟು ನೋವು ಅನಿಸ್ತಾ ಇದೆಯಪ್ಪ ಅಂದ್ರ, ಹತ್ತು ಕಡೆ ನಾವು ವಾಸ್ತವ್ಯ ಮಾಡಿದ್ದೆ, ಹತ್ತು ಕಡೆ ನಾನು ವಾಸ್ತವ್ಯ ಮಾಡಿದ್ದೆ. ಏಳು ಗ್ರಾಮದಲ್ಲಿ ಗೊತ್ತಿಲ್ಲ ನಿಮಗೆ, ಏಳು ಗ್ರಾಮದಲ್ಲಿ ಒಂದೇ ಒಂದು ಶೌಚಾಲಯ ಇಲ್ಲ, ಒಂದೇ ಒಂದು. ನೀವು ವರ್ಗಾವಣೆ ಮಾಡಿ ದುಡ್ಡನ್ನು ತೆಗೆದುಕೊಳ್ಳೋದ ಅಭಿವೃದ್ಧಿನ ನಿಮ್ದು?
ಇಲ್ಲಿ ಆಡಳಿತ ವಿಚಾರ ಬಂದಾಗ ಬಹಳಷ್ಟು ನೋವಾಗ್ತಾ ಇದೆ, ಬಹಳಷ್ಟು ನೋವಾಗ್ತಾ ಇದೆ. ನಿನ್ನೆ ನಮ್ಮ ಒಂದೊಂದಿಬ್ಬರು ಸ್ನೇಹಿತರು ಬಂದಿದ್ರು. ನೀವೇನೋ ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಸರಾಯಿ ಮಾತಾ ಮಾರೋ ವಿಚಾರ ಬಂದಾಗ ನೀವು ಪದೇ ಪದೇ ಮಾತಾಡ್ಬೇಡ್ರಿ, ಅಧಿಕಾರಿಗಳ ಬೆನ್ನತ್ತಿದ್ದಾರೆ ಅಂತೇಳಿ. ಯಾಕ್ರಿ ಮಾತಾಡಬಾರ್ದು? ಯಾಕ್ರಿ ಮಾತಾಡಬಾರ್ದು ಅಂತ ನಾ ವೇದಿಕೆ ಮುಖಾಂತರ ಕೇಳಕ್ ಬಯಸ್ತೇನೆ. ಸರ್ಕಾರದ ಕಾಯ್ದೆ ಪ್ರಕಾರ, ಕಾನೂನು ಪ್ರಕಾರ ಮಾಡ್ರಿ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ನಮ್ಮ ಗುಳೇದಗುಡ್ಡದ ಪಿ ಎಸ್ ಅವರು ಇಲ್ಲೇ ಇರಬೇಕು. ಕಳೆದ ನಾಲ್ಕೈದು ದಿವಸಗಳ ಹಿಂದ್ಗಡೆ ಗುಳೇದಗುಡ್ಡದ ಐವತ್ತು ಮಂದಿ ಹೆಣ್ಮಕ್ಳು, ಅದರಲ್ಲೂ ಕೂಡ ನನ್ನ ಮುಸ್ಲಿಂ ಸಮಾಜದ ಹೆಣ್ಣು ಮಕ್ಕಳು ಸೇರಿ ಐವತ್ತು ಮಂದಿ ಹೆಣ್ಣು ಮಕ್ಕಳು ಬಂದು ಗುಳೇದಗುಡ್ಡ ಪೊಲೀಸ್ ಸ್ಟೇಷನ್ ಸ್ಟ್ರೈಕ್ ಅಲ್ಲಿ ಕೂತಿದ್ರು. ಸರಾಯಿ ಮಾರ್ತಾ ಇದ್ದಲ್ಲ, ಮೋನಿಯಲ್ಲಿ ಬಂದು ಬಂದ್ ಮಾಡ್ರಿ ಅಂತ ಹೇಳಿ. ಪ್ರತಿ ಗ್ರಾಮದಲ್ಲಿ ಸರಾಯಿ ಅಡ್ಡಗಳು ಪ್ರಾರಂಭ ಆಗಿದ್ದಾವೆ ಈಗ. ಇದು ನಿಮ್ಮ ಆಡಳಿತ ವೈಖರಿನ. ಗುತ್ತಿಗೆದಾರರ ವಿಚಾರ ಮಾಡಿ, ನಿಮಗೆ ಗೊತ್ತಿರಲಿ. ಮೊನ್ನೆ ನಾವು ಗುತ್ತಿಗೆದಾರ ಕೇಳಿದ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರ, ಇವ್ರು ಹಿಂದಿನ ಸರ್ಕಾರ ಕೇಳಿದ್ರು ನಲವತ್ತೆಂಟು ಪರ್ಸೆಂಟ್ ಸರ್ಕಾರ, ನಲವತ್ತೆಂಟು ಪರ್ಸೆಂಟ್ ಸರ್ಕಾರ ಅಂತೇಳಿ. ಈ ಕಾಂಗ್ರೆಸ್ ಮುಖಂಡರು ಹೇಳ್ತಾರ ಅರವತ್ತು ಪರ್ಸೆಂಟ್ ಬಂದಿದೆ ಅಂತೆ. ಅರವತ್ತು ಪರ್ಸೆಂಟ್ ಗುತ್ತಿಗೆಯಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ತೆಗೆದುಕೊಳ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ. ನಾ ಇನ್ನೂ ಬಹಳಷ್ಟು ಮಾತಾಡ್ಬೋದು ನಮ್ಮ ಮುಖಂಡರ ಮಾತಲ್ಲಿ. ಯಾಕಪ್ಪ ಅಂದ್ರ ಇವತ್ತು ನಾನು ಹೇಳಿದೆ, ಸಿದ್ದರಾಮಯ್ಯ ವಿಚಾರ ಬಂದ ಬಹಳ ಗೌರವ ಇಟ್ಕೊಂಡವ್ರು ನಾವು. ನನ್ನ ರಾಜಕಾರಣ ಜನತಾದಳ ಮುಖಾಂತರ ಪ್ರಾರಂಭ ಆದ್ರೂ ಕೂಡ ನಾನು ಅಹಿಂದ ಸಂಘಟನೆಯಲ್ಲಿ ಗುರುತಿಸ್ಕೊಂಡು ಜಿಲ್ಲಾ ಪಂಚಾಯತ್ ಸಮಾಜ ಜೊತೆ ಅನ್ಯೋನ್ಯತೆ ಅಂತ ಬೆಳೆದುಕೊಂಡು ಬಂದ ಆಗ್ಬೇಕು, ನಿಮ್ಮ ತಲೆ ಗೊತ್ತಿರಲಿ. ಇವತ್ತು ನನ್ನ ಮುಖಂಡರು ಮುಂದಿನ ದಿನಮಾನದಲ್ಲಿ ನಿಮ್ಮ ಮನಿ ಮಗ, ನಿಮ್ಮ ಸಹೋದರ ಹನುಮಂತ ಮಾವಿನಮರದ ಬದಾಮಿ ಮತಕ್ಷೇತ್ರದಲ್ಲಿ ಶಾಸಕ ಆಗಬೇಕಾಗಿತ್ತಪ್ಪ ಅಂದ್ರ ಒಂದು ಲಕ್ಷ ಜನ ನೀವು ಸದಸ್ಯತ್ವ ಮಾಡಿಸ್ಬೇಕಂತ ನಿಮ್ಮ ಕಳಕಳಿಯನ್ನ ವಿನಂತಿ ಮಾಡ್ಕೊಳ್ತೀವಿ. ಈ ಪ್ರಕ್ರಿಯೆಗೆ ಚಾಲನೆ ಕೊಡೋಣ, ಈ ಪ್ರಕ್ರಿಯೆಗೆ ಚಾಲನೆ ಕೊಡೋಣ.
ಎಲ್ಲ ನನ್ನ ಆತ್ಮೀಯ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಜನತಾದಳ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಏಳು ಬೀಳುಗಳೇನೇ ಇರಬಹುದು, ಇವೆಲ್ಲವನ್ನ ಬದಿಗಿಟ್ಟು ನೋಡ್ತಕ್ಕಂಥದ್ದಾದ್ರೆ ನಿಮ್ಮ ಪ್ರೀತಿಯ ಮನೆ ಮಗ, ನೀವು ಹರಿಸಿ ಬೆಳೆಸಿರ್ತಕ್ಕಂಥ ಹನುಮಂತಪ್ಪ ಮಾವಿನ ಮಗರವತಾರವ ಅಭಿಮಾನಿಗಳ ಬಳಗ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನತಾದಳ ಪಕ್ಷದ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಾವು ನೀವು ಇವತ್ತೇನು ಸೇರಿದ್ದೇವೆ. ವಾಸ್ತವಿಕವಾಗಿ ಹನುಮಂತಣ್ಣನವರು ಮಾತನಾಡಬೇಕಾದ್ರೆ ಬಹಳ ಸೂಕ್ಷ್ಮವಾಗಿ ಅವರ ಒಂದೊಂದು ಮಾತಿನ ಅರ್ಥವನ್ನ ಕೂಡ.